ನಮಸ್ಕಾರ ಗೆಳೆಯರೆ, Tech Guru Kannada ಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೇನೋ ನಾವು ನಮ್ಮ ಮೊಬೈಲ್ನಲ್ಲಿ ಪ್ರತಿನಿತ್ಯ ಹಲವಾರು ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಮಾಡ್ತಾ ಇರುವಂಥ ಒಂದು ತಪ್ಪುಗಳು ಯಾವುದಂತ ಹೇಳಿಕೊಟ್ಟಿದ್ದೀನಿ. ಗೆಳೆಯರೆ, ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಒತ್ತಿಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ನೀವು ಪ್ರೆಸ್ ಮಾಡಿ. ನಾವು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋ ನೋಡೋಣ. ಗೆಳೆಯರೆ, ನಾವೆಲ್ಲರೂ ಪ್ರತಿನಿತ್ಯ ಮಾಡ್ತಾ ಇರುವಂಥ ಒಂದು ಮೊದಲನೇ ಒಂದು ತಪ್ಪೇನಪ್ಪ ಅಂದರೆ ಒಂದು ರೀಸೆಂಟ್ ಆ್ಯಪ್ಗಳನ್ನು ಕಿಲ್ ಮಾಡುವಂಥದ್ದು. ರೀಸೆಂಟ್ ಆ್ಯಪ್ಗಳನ್ನು ಕಿಲ್ ಮಾಡೋದು ಏನಪ್ಪ ಅಂದರೆ, ಈಗ ನೀವೇನು ಮಲ್ಟಿಪಲ್ ಅಪ್ಲಿಕೇಶನ್ಸ್ಗಳನ್ನು ಅದು ಇದು ಅಪ್ಲಿಕೇಶನ್ಗಳನ್ನು ಬಳಸಿರ್ತೀರಾ, ಅದನ್ನು ನೀವು ಪದೇ ಪದೇ ಅದನ್ನು ಹೀಗೆ ಸ್ವೈಪ್ ಮಾಡಿಬಿಟ್ಟು ರೈಟಿಂದ ಲೆಫ್ಟ್ಗೆ, ಲೆಫ್ಟಿಂದ ರೈಟ್ಗೆ ಸ್ವೈಪ್ ಮಾಡಿಬಿಟ್ಟು ಅಥವಾ ಸಂಪೂರ್ಣವಾಗಿ ಅದನ್ನೆಲ್ಲ ಕ್ಲಿಯರ್ ಮಾಡುವಂಥದ್ದು. ಗೆಳೆಯರೆ, ನಮ್ಮೆಲ್ಲರಲ್ಲೂ ಒಂದು ತಪ್ಪು ತಿಳುವಳಿಕೆ ತಿಳುವಳಿಕೆ ಇದೆ. ಏನಪ್ಪ ಅಂದರೆ, ಈ ರೀತಿ ಮಾಡೋದ್ರಿಂದ ನಮ್ಮ ಮೊಬೈಲ್ನ ಒಂದು ರ್ಯಾಮ್ ಸ್ಪೀಡ್ ಆಗುತ್ತೆ, ನಮ್ಮ ಮೊಬೈಲ್ ಸ್ಪೀಡ್ ಆಗುತ್ತೆ, ನನ್ನ ಬ್ಯಾಟ್ರಿ ಉಳಿತಾಯ ಆಗುತ್ತೆ. ಇದು ಒಂದು ತಪ್ಪಾದ ತಿಳುವಳಿಕೆ ಗೆಳೆಯರೆ. ಹೀಗೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ, ಆ ಒಂದು ಆ್ಯಪ್ಗಳೇನಾಗುತ್ತೆ ಅಂದರೆ ಕ್ಲಿಯರ್ ಆಗುತ್ತೆ. ಮತ್ತೆ ನೀವು ಆ ಆ್ಯಪ್ನ ಓಪನ್ ಮಾಡಬೇಕು ಅಂದರೆ ಫಸ್ಟಿಂದ ಓಪನ್ ಮಾಡಬೇಕಾಗತ್ತೆ. ಫಸ್ಟಿಂದ ಓಪನ್ ಮಾಡಬೇಕಂದ್ರೆ ಮತ್ತೆ ಅದು ಲೋಡ್ ಆಗಲಿಕ್ಕೆ ಟೈಮ್ ಆಗುತ್ತೆ. ಇದರಲ್ಲಿ ನಿಮ್ಮ ಟೈಮು ವೇಸ್ಟ್ ಆಗುತ್ತೆ, ನಿಮ್ಮ ಮೊಬೈಲ್ ಮೇಲೆ ಲೋಡ್ ಕೂಡ ಬೀಳುತ್ತೆ, ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಕೂಡ ಹಾಳಾಗುತ್ತೆ. ನಿಮ್ಮ ಮೊಬೈಲ್ನಲ್ಲಿ ರ್ಯಾಮ್ ಮ್ಯಾನೇಜ್ಮೆಂಟ್ ಅನ್ನೋದು ಆಟೋಮೆಟಿಕ್ಕಾಗಿ ಇರುತ್ತೆ. ನೀವು ಎಷ್ಟೇ ಆ್ಯಪ್ಗಳನ್ನು ಬಳಸ್ತವಾಗಿ ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಅದು ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ಅದೇ ಕ್ಲಿಯರ್ ಮಾಡುತ್ತೆ. ನಾವೆಲ್ಲ ಮಾಡ್ತಾ ಇರೋ ಎರಡನೇ ಒಂದು ತಪ್ಪು ಏನಪ್ಪ ಅಂದರೆ ಬ್ಯಾಟ್ರಿ ಸೇವರ್ ಅಪ್ಲಿಕೇಶನ್ನ ಬಳಸುವಂಥದ್ದು. ಗೆಳೆಯರೆ, ಎಲ್ರಿಗೂ ಒಂದು ಆಸೆ ಇರುತ್ತೆ ಏನಪ್ಪ ಅಂದರೆ, ನನ್ನ ಮೊಬೈಲ್ ಒಂದು ಸಂಪೂರ್ಣ ದಿನ ಬರಬೇಕು, ಎರಡು ಮೂರು ದಿನ ಮೊಬೈಲ್ನ ಒಂದು ಬ್ಯಾಟ್ರಿ ಬರಬೇಕು, ನನ್ನ ಮೊಬೈಲ್ನ ಒಂದು ಬ್ಯಾಟ್ರಿ ಲಾಂಗ್ ಲೈಫ್ ಬರಬೇಕು ಅಂತೇಳಿ. ಅದಕ್ಕೆ ನಾವೇನು ಮಾಡ್ತೀವಪ್ಪ ಅಂದರೆ, ಈ ಒಂದು ಏನು ಅಪ್ಲಿಕೇಶನ್ ಸ್ಟೋರ್ಗಳಲ್ಲಿ ನಾವು ಬ್ಯಾಟ್ರಿ ಸೇವರ್ ಅಪ್ಲಿಕೇಶನ್ಗಳನ್ನು ಹಾಕೋತೀವಿ. ಗೆಳೆಯರೆ, ಬ್ಯಾಟ್ರಿ ಸೇವರ್ ಅಪ್ಲಿಕೇಶನ್ ಏನು ಮಾಡುತ್ತಪ್ಪ ಅಂದರೆ ಅದೇನು ಮಾಡೋದಿಲ್ಲ, ಅದೇನು ನಿಮಗೆ ಎಕ್ಸ್ಟ್ರಾ ಪವರ್ನ ಕೊಡೋದಿಲ್ಲ. ಅದೇನು ಮಾಡುತ್ತಪ್ಪ ಅಂದರೆ ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಸ್ಕ್ರೀನ್ನ ಬ್ರೈಟ್ನೆಸ್ ಕಡಿಮೆ ಮಾಡುತ್ತೆ, ನಿಮ್ಮ ಮೊಬೈಲ್ನಲ್ಲಿರುವಂಥ ವೈಫೈ ಆನ್ ಇದ್ರೆ ವೈಫೈ, ಡೇಟಾ ಇದೆಲ್ಲ, ಬ್ಲೂಟೂತ್ ಇದನ್ನೆಲ್ಲ ಆಫ್ ಮಾಡುತ್ತೆ ಅಷ್ಟೇ. ಗೆಳೆಯರೆ, ನೀವು ಮ್ಯಾನ್ಯುವಲಿ ಅಂದರೆ ನೀವೇ ಅದನ್ನು ಆಫ್ ಮಾಡ್ಕೋಬೋದು. ಈ ಒಂದು ಬ್ಯಾಟ್ರಿ ಸೇವರ್ಗಳು ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಬದಲಿಗೆ ಅದು ಓಪನ್ ಆಗಲಿಕ್ಕೆ, ಅದು ವರ್ಕ್ ಆಗಲಿಕ್ಕೆ ಇನ್ನೂ ಬ್ಯಾಟ್ರಿನ ತಿನ್ನುತ್ತೆ ಹೊರತು ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಸೇವ್ ಮಾಡೋದ್ರಲ್ಲಿ ಅದು ಯಾವುದೇ ಪಾತ್ರ ಇಲ್ಲ. ನೀವು ಬೇಕಾದರೆ ನೀವೇ ಅದನ್ನು ಮ್ಯಾನ್ಯುವಲಿ ಮಾಡ್ಕೋಬೋದು. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಬ್ಯಾಟ್ರಿಯನ್ನು ಹೇಗೆ ಸೇವ್ ಮಾಡ್ಕೋಬೇಕು ಅಂತೇಳಿ ಕೆಲವು ಟಿಪ್ಸ್ಗಳನ್ನು ಕೊಡ್ತೀನಿ. ನಾವೆಲ್ಲ ಮಾಡ್ತಿರೋ ಮೂರನೇ ತಪ್ಪೇನಪ್ಪ ಅಂದರೆ ಅನ್ನೋನ್ ಸೋರ್ಸಸ್ಗಳಿಂದ ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡುವಂಥದ್ದು. ಗೆಳೆಯರೆ, ಏನಾಗಿದೆ ಅಂದರೆ ನಾವು ಪ್ರತಿನಿತ್ಯ ಬೇರೆ ಬೇರೆ ರೀತಿಯಾದಂಥ ಆ್ಯಪ್ಸ್ಗಳನ್ನು ಬಳಸ್ತಿರ್ತೀವಿ. U C browser, VidMate, nine apps, ಅವು ಇವು. ಆ ಒಂದು ಆ್ಯಪ್ಗಳಲ್ಲಿ ನೀವು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿದರೆ ಆ ಒಂದು ಅಪ್ಲಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಹಾರ್ಮ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಗೆಳೆಯರೆ, ನಿಮಗೆ ಅಪ್ಲಿಕೇಶನ್ಗಳು ಬೇಕು ಅಂದರೆ ಗೂಗಲ್ ಪ್ಲೇಸ್ಟೋರ್ ಇದೆ, ಅಲ್ಲಿ ಲಕ್ಷಾಂತರ ಅಪ್ಲಿಕೇಶನ್ಗಳು, ಟ್ರಸ್ಟೆಡ್ ಅಪ್ಲಿಕೇಶನ್ಗಳಿದೆ. ಗೂಗಲ್ ಅವರು ಅದನ್ನು ಎಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ಅವರ ಒಂದು ಪ್ಲೇಸ್ಟೋರ್ನಲ್ಲಿ ಹಾಕಿರ್ತಾರೆ. ಅಲ್ಲಿಂದ ನೀವು ಈ ಒಂದು ಆ್ಯಪ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅನ್ನೋನ್ ಸೋರ್ಸ್ಗಳಿಂದ ಅಪ್ಲಿಕೇಶನ್ಗಳನ್ನು ಯಾವತ್ತೂ ಡೌನ್ಲೋಡ್ ಮಾಡ್ಕೋಬೇಡಿ.
ಹಾಗೆ ನಾವೆಲ್ಲರೂ ಮಾಡ್ತಾ ಇರೋ ನಾಲ್ಕನೇ ತಪ್ಪೇನಪ್ಪ ಅಂದರೆ ಕ್ಲೀನರ್ ಆ್ಯಪ್ಗಳನ್ನು ಬಳಸುವಂಥದ್ದು. ಗೆಳೆಯರೆ, ನಾವೆಲ್ಲರೂ ಈ C cleaner, clean master, three sixty degree ಅದು ಇದು ಕ್ಲೀನರ್ ಅಂತೇಳಿ ನಮ್ಮ ಮೊಬೈಲ್ನೇ ಬಳಸ್ತಾ ಇರ್ತೀವಿ. ಏನಪ್ಪ ಅಂದರೆ ಒಂದು ಪೊರ್ಕೆ ಬರುತ್ತೆ, ಎಲ್ಲ ಕ್ಲೀನ್ ಮಾಡೋಗತ್ತೆ, ಒಂದು ರಾಕೆಟ್ ಬರುತ್ತೆ, ಎಲ್ಲ ಕ್ಲೀನ್ ಮಾಡೋಗತ್ತೆ. ಹೀಗೆ ಕ್ಲೀನ್ ಮಾಡಿದ್ರೆ ನಮ್ಮೆಲ್ಲರಲ್ಲೂ ಒಂದು ತಪ್ಪು ತಿಳ್ಕೆ ತಿಳುವಳಿಕೆ ಇದೆ. ಈ ರೀತಿ ಮಾಡೋದ್ರಿಂದ ನಮ್ಮ ಮೊಬೈಲ್ ಫುಲ್ ಸ್ಪೀಡ್ ಆಗಿಬಿಡುತ್ತೆ, ನನ್ನ ಮೊಬೈಲ್ನ ಬ್ಯಾಟ್ರಿ ಉಳಿಯುತ್ತೆ, ನಮ್ಮ ಮೊಬೈಲ್ನ ರ್ಯಾಮ್ ಕ್ಲಿಯರ್ ಆಗುತ್ತೆ, ಅದು ಇದು ಅಂತೇಳಿ. ಗೆಳೆಯರೆ, ಇದೇನಪ್ಪ ಅಂದರೆ ಇದು ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಕೇಜ್ನ ಅದು ಕ್ಲಿಯರ್ ಮಾಡುತ್ತದೆ. ಕ್ಲೇ ಕೇಜ್ ಮೆಮೊರಿ ಅಂದರೆ ಈಗ ರೀಸೆಂಟ್ ಆ್ಯಪ್ಗಳನ್ನ ನೀವು ಬಳಸಿರ್ತೀರಾ, ಒಂದು ಟೆಂಪ್ರರಿಯಾಗಿ ಒಂದು ಡೇಟಾ ಸ್ಟೋರ್ ಆಗಿರುತ್ತೆ. ಈಗ ಸಪೋಸ್ ನೀವು ಫೇಸ್ಬುಕ್ ಆ್ಯಪ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಒಂದಿಷ್ಟು ಒಂದು ಫೋಟೋಸ್ಗಳು, ಒಂದಿಷ್ಟು ಒಂದು ಐಕಾನ್ಸ್ಗಳು ಅದೆಲ್ಲ ಏನು ಸೇವ್ ಮಾಡಿಟ್ಟಿರುತ್ತೆ. ಈ ಒಂದು ಇದೆಲ್ಲ ಒಂದು ಕೇಜ್ ಮೆಮೊರಿಯಲ್ಲಿ ಇರುತ್ತೆ. ನೀವು ಪದೇ ಪದೇ ಈ ರೀತಿ ಕೇಜ್ ಮೆಮೊರಿನ ಅಥವಾ ಇನ್ನೇನು ಕ್ಲಿಯರ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ನೀವು ಮತ್ತೊಂದು ಸಲ ಏನಾದರೂ ಈ ಒಂದು ಆ್ಯಪ್ಗಳನ್ನು ಬಳಸ್ಲಿಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಮತ್ತೆ ಅದು ಫಸ್ಟಿಂದ ಲೋಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಫಸ್ಟಿಂದ ಅದು ಏನು ಫೋಟೋಸ್ಗಳನ್ನು ಲೋಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಈ ರೀತಿಯಾದಂಥ ಒಂದು ಕ್ಲೀನರ್ಗಳನ್ನು ಬಳಸ್ಕೋಬೇಡಿ, ನಿಮಗೆ ಇದರ ಒಂದು ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ. ನಾವೆಲ್ಲ ಮಾಡ್ತಿರೋ ಒಂದು ಐದನೇ ತಪ್ಪು ಯಾವುದಪ್ಪ ಅಂದರೆ ಈ ಒಂದು ಸ್ಪ್ಯಾಮ್ ಮೆಸೇಜ್ಗಳು ಮತ್ತು ಫೇಕ್ ಮೆಸೇಜ್ಗಳಿಗೆ ಗುರಿಯಾಗುವಂಥದ್ದು. ಗೆಳೆಯರೆ, ವಾಟ್ಸಪ್ನಲ್ಲಿ ಈ ರೀತಿ ಫಾರ್ವರ್ಡ್ ಮೆಸೇಜ್ಗಳು ಬರ್ತಾ ಇರ್ತವೆ. ನಿಮಗೆ I P L season ನಡೀತಾ ಇದೆ, ನಿಮಗೆ ಫ್ರೀಯಾಗಿ ಶರ್ಟ್ ಕೊಡ್ತಾ ಇದ್ದಾರೆ, ನಿಮಗೆ ವಾಟ್ಸಪ್ ಗೋಲ್ಡ್ ಬಂದಿದೆ, ವಾಟ್ಸಪ್ ಹೊಸ ಅಪ್ಡೇಟ್ ಬಂದಿದೆ, ಜಿಯೋದವರು ಸಾವಿರ ಜಿ ಬಿ ಕೊಡ್ತಾ ಇದ್ದಾರೆ, ಅಮೆಜಾನ್ನಲ್ಲಿ ಸೇಲ್ ನಡೀತಾ ಇದೆ, ಒಂದು ರೂಪಾಯಿಗೆ ಐಫೋನ್ ಕೊಡ್ತಾ ಇದ್ದಾರೆ. ಗೆಳೆಯರೆ, ಇದೆಲ್ಲ ಒಂದು ಫೇಕ್ ಮೆಸೇಜ್ಗಳು. ದಯವಿಟ್ಟು ಈ ಒಂದು ಮೆಸೇಜ್ಗಳನ್ನ, ಈ ಒಂದು ವೆಬ್ಸೈಟ್ಗಳನ್ನು ನೀವು ಕ್ಲಿಕ್ ಮಾಡಬೇಡಿ, ಎಲ್ರಿಗೂ ಫಾರ್ವರ್ಡ್ ಮಾಡ್ತಾ ಕೂರಬೇಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಒಂದು ನಿಮ್ಮ ಮೊಬೈಲ್ನಲ್ಲಿರುವಂಥ ಒಂದು ಡೇಟಾ ಕೆಲವೊಂದು ಸಲ ಸೋರಿಕೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗೆ ನಿಮ್ಮ ಮೊಬೈಲ್ಗೆ ಹಲವಾರು ರೀತಿಯ ಮಾಲ್ವೇರ್ಗಳು ಅಟ್ಯಾಕ್ ಆಗುವ ಸಾಧ್ಯತೆಗಳಿರ್ತವೆ. ದಯವಿಟ್ಟು ಈ ಒಂದು ತಪ್ಪನ್ನ ಯಾರೂ ಮಾಡಬೇಡಿ. ಗೆಳೆಯರೆ, ಆರನೇದೇನಪ್ಪ ಅಂದರೆ ಆ್ಯಂಟಿವೈರಸ್ ಅಪ್ಲಿಕೇಶನ್ಗಳನ್ನು ಬಳಸುವಂಥದ್ದು. ಆ್ಯಂಟಿವೈರಸ್ ಗೆಳೆಯರೆ, ಮೊಬೈಲ್ಗೆ ಆ್ಯಂಟಿವೈರಸ್ ಅಪ್ಲಿಕೇಶನ್ ದಯವಿಟ್ಟು ಬೇಡವೇ ಬೇಡ. ಈ ಒಂದು ವೈರಸ್ ಅನ್ನೋದು ಏನಪ್ಪ ಅಂದರೆ ಕಂಪ್ಯೂಟರ್ಗಳಿಗೆ ತುಂಬ ಮೇನಾಗಿ ಅದು ಅಟ್ಯಾಕ್ ಆಗುವಂಥದ್ದು. ನಮ್ಮ ಮೊಬೈಲ್ ತುಂಬ ಸೆಕ್ಯೂರ್ಡ್ ಆಗಿದೆ, ನಮ್ಮ ಮೊಬೈಲ್ಗೆ ಅಷ್ಟು ಸುಲಭವಾಗಿ ವೈರಸ್ ಅನ್ನೋದು ಅಟ್ಯಾಕ್ ಆಗೋದಿಲ್ಲ. ನೀವು ಎಲ್ಲಿಯವರೆಗೂ ಒಳ್ಳೊಳ್ಳೆ ಟ್ರಸ್ಟ್ ಟ್ರಸ್ಟೆಡ್ ಸೋರ್ಸ್ಗಳಿಂದ ಅಪ್ಲಿಕೇಶನ್ಗಳಾಗಲಿ, ವೀಡಿಯೋಸ್ಗಳಾಗಲಿ, ಫೋಟೋಸ್ಗಳಾಗಲಿ ಡೌನ್ಲೋಡ್ ಮಾಡ್ತೀರಾ, ಅಲ್ಲಿಯವರೆಗೂ ನಿಮ್ಮ ಮೊಬೈಲ್ಗೆ ಯಾವುದೇ ರೀತಿಯಾದಂಥ ಒಂದು ತೊಂದರೆಗಳು ಬರೋದಿಲ್ಲ. ನೀವೇನಪ್ಪ ಅಂದರೆ ಬೇರೆ ಬೇರೆ ರೀತಿಯಾದಂಥ ಒಂದು ಫೇಕ್ ವೆಬ್ಸೈಟ್ಗಳಿಂದ ಈ ರೀತಿ ಡೌನ್ಲೋಡ್ ಮಾಡಿದಾಗ ನಿಮ್ಮ ಮೊಬೈಲ್ಗೆ ಕೆಲವೊಂದು ಸಲ ವೈರಸ್ಗಳು ಬರುವಂಥ ಸಾಧ್ಯತೆಗಳಿರ್ಬೋದು. ಆದರೆ ಒಂದು ವೈರಸ್ ಅಪ್ಲಿಕೇಶನ್ಗಳು ಖಂಡಿತವಾಗಿಯೂ ಮೊಬೈಲ್ಗೆ ಬೇಡ. ನಿಮ್ಮ ಮೊಬೈಲ್ ತುಂಬ ಸುರಕ್ಷಿತವಾಗಿರುತ್ತೆ. ಈ ರೀತಿ ಅಷ್ಟು ಸುಲಭವಾಗಿ ವೈರಸ್ ನಿಮ್ಮ ಮೊಬೈಲ್ಗೆ ಅಟ್ಯಾಕ್ ಆಗೋದಿಲ್ಲ. ದಯವಿಟ್ಟು ನೀವು ಈ ರೀತಿ ಆ್ಯಂಟಿವೈರಸ್ ಅಪ್ಲಿಕೇಶನ್ಗಳನ್ನ ಬಳಸೋಕೆ ಹೋಗಬೇಡಿ. ಸುಮ್ಮನೆ ಆ ಒಂದು ಅಪ್ಲಿಕೇಶನ್ ಇಟ್ಕೊಂಡಿದ್ದರೆ ನಿಮ್ಮ ಮೆಮೊರಿ ಕೂಡ ವೇಸ್ಟು, ಅದು ಪದೇ ಪದೇ ಸ್ಕ್ಯಾನ್ ಮಾಡ್ತಾ ಇರುತ್ತೆ, ಬ್ಯಾಟ್ರಿನೂ ವೇಸ್ಟ್ ಮಾಡ್ತಾ ಇರುತ್ತೆ. ಹಾಗೆ ಕೊನೆಯದೇನಪ್ಪ ಅಂದರೆ ಫೇಕ್ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡುವಂಥದ್ದು. ಗೆಳೆಯರೆ, ನಿಮ್ಮ ಮೊಬೈಲ್ ಇದೆ, ನಿಮ್ಮ ಮೊಬೈಲ್ನಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಇಲ್ಲ, ಐರಿಸ್ ಸೆನ್ಸರ್ ಇಲ್ಲ, ಫೇಸ್ ಸೆನ್ಸರ್ ಇಲ್ಲ, ಅಥವಾ ಇನ್ನೇನೋ ರೀತಿಯಾದಂಥ ಒಂದು ಸೆನ್ಸರ್ಗಳು ಇಲ್ಲ. ಆದರೂ ನೀವು ಪ್ಲೇಸ್ಟೋರ್ನಲ್ಲಿ ಅಥವಾ ಇನ್ನೆಲ್ಲೋ ನೀವು ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ಕೋತೀರಾ, ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಅದು ಇದು ಅಂತೇಳಿ. ಈ ರೀತಿ ಈ ರೀತಿ ಅಪ್ಲಿಕೇಶನ್ಗಳು ಸಂಪೂರ್ಣವಾಗಿ ಫೇಕ್ ಅಪ್ಲಿಕೇಶನ್ಗಳು. ನಿಮ್ಮ ಮೊಬೈಲ್ನ ಅದು ಏನು ನಿಮ್ಮ ಫಿಂಗರ್ ಪ್ರಿಂಟನ್ನೆಲ್ಲ ಸೆನ್ಸ್ ಮಾಡೋದಿಲ್ಲ. ಹಾಗೆ ಹಲವಾರು ರೀತಿಯ ಫೇಕ್ ಆ್ಯಪ್ಗಳು ಬರ್ತವೆ, ಹಾರ್ಟ್ ರೇಟ್ ಚೆಕ್ ಮಾಡುತ್ತಂತೆ, ಬಿ ಪಿ ಚೆಕ್ ಮಾಡುತ್ತಂತೆ, ಆ ರೀತಿ ಹಲವಾರು ರೀತಿ ಆ್ಯಪ್ಸ್ಗಳು ಬರ್ತವೆ. ಹಾಗೆ ಗೌರ್ಮೆಂಟ್ನ ಒಂದು ಆ್ಯಪ್ಸ್ಗಳು ಕೂಡ ಫೇಕ್ ಆ್ಯಪ್ಸ್ಗಳಿರ್ತವೆ, ಆಧಾರ್ ಕಾರ್ಡ್ ಅಂತೆ, ಪಾನ್ ಕಾರ್ಡ್ ಅಂತೆ, ಅದು ಇದು ಅಂತೇಳಿ. ಅದಕ್ಕೆ ಗೆಳೆಯರೇ, ನೀವು ದಯವಿಟ್ಟು ಫೇಕ್ ಅಪ್ಲಿಕೇಶನ್ಗಳನ್ನ ಆ ಒಂದು ಅಪ್ಲಿಕೇಶನ್ ಓಪನ್ ಮಾಡಿಬಿಟ್ಟು ನೋಡಿ ಅದು ಟ್ರಸ್ಟೆಡ್ ಆಗಿದೆಯೋ ಅಥವಾ ಒರಿಜಿನಲ್ಲೋ ಅಂತೇಳಿ.
ಅದನ್ನು ನೋಡಿಬಿಟ್ಟು ನೀವು ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಡಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫೇಕ್ ಅಪ್ಲಿಕೇಶನ್ಗಳನ್ನು ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೋಬೇಡಿ. ಫೇಕ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮ್ಮ ಮೊಬೈಲ್ಗೆ ಅಷ್ಟು ಸುಲಭವಾಗಿ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಆದರೆ ಸುಮ್ಮನೆ ನಿಮ್ಮ ಮೊಬೈಲ್ನಲ್ಲಿರುವ ಜಾಗ ಕೂಡ ವೇಸ್ಟು, ನಿಮ್ಮ ಮೊಬೈಲ್ನಲ್ಲಿರುವ ಬ್ಯಾಟ್ರಿ ಕೂಡ ವೇಸ್ಟ್ ಆಗುತ್ತೆ ಅಷ್ಟೇ. ಗೆಳೆಯರೆ, ಕೊನೆಯ ಒಂದು ಟ್ರಿಕ್, ಒಂದು ಬೋನಸ್ ಏನಪ್ಪ ಅಂದರೆ, ನಿಮ್ಮ ಮೊಬೈಲ್ನ ನೀವು ವಾರಕ್ಕೆ ಐದು ದಿನ ಇಲ್ವಾ ಅಥವಾ ಏಳು ದಿನಕ್ಕೆ ಒಂದು ಸಲ ನಿಮ್ಮ ಮೊಬೈಲ್ನ ಒಂದು ಸಲ ಸ್ವಿಚ್ ಆಫ್ ಮಾಡಿಬಿಟ್ಟು ಮತ್ತೆ ಫಸ್ಟಿಂದ ಆನ್ ಮಾಡಿ, ಅಂದರೆ ಒಂದು ಸಲ ರೀಸ್ಟಾರ್ಟ್ ಮಾಡಿ. ಯಾಕಪ್ಪ ಅಂದರೆ ನಾವು ಇವಾಗ ಟಿ ವಿ ಬಳಸ್ತೀವಿ ಅಥವಾ ಇನ್ಯಾವುದೋ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನು ಬಳಸ್ತೀವಿ, ಅದು ಒಂದು ಸ್ವಲ್ಪ ಹೊತ್ತು ಬಳಸಿದ್ರೆ ಮತ್ತೊಂದು ಸ್ವಲ್ಪ ಹೊತ್ತು ಆಫ್ ಆಗಿರುತ್ತೆ. ಆದರೆ ಈ ಮೊಬೈಲ್ ಅನ್ನೋದು ಏನಾಗಿದೆ ಅಂದರೆ ಅದು ಯಾವಾಗಲೂ ಆನ್ ಇರುತ್ತೆ, twenty four into seven on ಆಗೇ ಇರುತ್ತೆ. ರಾತ್ರಿ ಮಕ್ಕೊಂಡಾಗಲೂ ಹಿಂದ್ಗಡೆ ಒಂದು ಸಣ್ಣ ಪುಟ್ಟ ಅಪ್ಲಿಕೇಶನ್ಗಳು ಓಡ್ತಾ ಇರುತ್ತೆ, ಸೌಂಡ್ ಬರ್ತಾ ಇರುತ್ತೆ, ಲೈಟ್ಗಳು ಆನ್ ಆಗ್ತಾ ಇರುತ್ತೆ. ಸೊ ಏನು ಮಾಡಬೇಕಂದ್ರೆ ವಾರಕ್ಕೆ ಒಂದು ಸಲನಾದರೂ ಅದನ್ನು ನೀವು ಒಂದು ಸಲ ಸ್ವಿಚ್ ಆಫ್ ಮಾಡಿಬಿಟ್ಟು ಮತ್ತೆ ರಿಫ್ರೆಶ್ ಮಾಡಿ ರೀಬೂಟ್ ಮಾಡಿ. ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಎಲ್ಲರ ಜೊತೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಬಾಕ್ಸ್ ಇದೆ, ಅಲ್ಲಿ ನೀವು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿ ಸಂಬಂಧಪಟ್ಟಂಥದ್ದು ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.